ಈಗ ಅವರು ಕೂಡ ಸಾಕಷ್ಟು ಬಾರಿ ಅವರ ಅಪ್ ಆ್ಯಂಡ್ ಡೌನ್ಸ್ ಬಗ್ಗೆ, ಅವರು ಇಂಡಸ್ಟ್ರಿಗೆ ಬಂದಾಗ ಪಟ್ಟ ಕಷ್ಟಗಳ ಬಗ್ಗೆ ಅವರೇ ಹೇಳ್ಕೊಂಡಿದ್ದಾರೆ, ನಾನು ಏನೇನು ಕಷ್ಟಪಟ್ಟಿದ್ದೀನಿ ಅಂತ ಹೇಳಿ. ಅವರನ್ನು ನೀವು ಫಸ್ಟು ಸಿನಿಮಾಗೆ ಕರೆದಾಗ ಅವರಿಗೆ ನೀವು ಕೊಟ್ಟಂಥ ಸಂಭಾವನೆ ಎಷ್ಟು ಅಂತ ಹೇಳಿ 100% ನಮಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇದೆ. ಯಾಕಂದರೆ ಅವ್ರು ಏನು ಈಸಿಯಾಗಿ ಬಂದಿಲ್ಲ, ತುಂಬ ಅಪ್ಪು ನೋಡಿದ್ರೆ ತುಂಬ ಡೌನ್ಸ್ಗಳನ್ನು ನೋಡಿ ಇವಾಗ ದೊಡ್ಡ ಲೆವೆಲೆಲ್ಲ ಇದ್ದಾರೆ. ಅವ್ರ ಸಂಭಾವನೆ ಎಷ್ಟು ಕೊಟ್ರಿ, ನಿಮ್ಮ ಮತ್ತು ಅವರ ಒಡನಾಟ ಹೇಗಿತ್ತು ಅಂತ ಹೇಳ್ಬಹುದಾ ಅಂತ ಹೇಳಿ.
ನಾವು ಅವರಿಗೆ ಫಸ್ಟ್ ಸಂಭಾವನೆ ಕೊಟ್ಟಿದ್ದು 50,000. ಫಸ್ಟು ಒಂದು ಅಡ್ವಾನ್ಸ್ ಕೊಟ್ಟಿದ್ವಿ ಕಮಿಟ್ಮೆಂಟಲ್ಲಿ. ಆಮೇಲೆ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಡಬ್ಬಿಂಗ್ ನಡೀತಾ ಇತ್ತು. ಡಬ್ಬಿಂಗ್ ಟೈಮಲ್ಲೇ ಯಾವಾಗಲೂ ಕ್ಲಿಯರ್ ಮಾಡೋದು. ಹಾಗಾಗಿ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಕೊಟ್ಟಿದ್ದು 50,000 ಪೇಮೆಂಟು. ಆವಾಗ ಹೇಗಿತ್ತು ಅಂದರೆ, ಆವಾಗ ಹೀರೋಗಳನ್ನ ಹೊಸ ಹೊಸ ಹೀರೋಗಳನ್ನ ತೆರೆ ಮೇಲೆ ಇಂಟ್ರಡ್ಯೂಸ್ ಮಾಡೋಕ್ಕೆ ಹೆದರ್ತಾ ಇದ್ರು. ಯಾಕೆ ಹೇಳ್ತೀನಿ ಅಂದರೆ, ಸಿನಿಮಾ ಬಂಡವಾಳ ವಾಪಸ್ ಬರ್ತಾ ಇರಲಿಲ್ಲ. ರೆಕಗ್ನೈಸ್ಡ್ ಹೀರೋಗಳು ಈಗ ದೊಡ್ಡ ದೊಡ್ಡ ಹೀರೋಗಳ ಮುಂದೆ ಹೊಸಬ್ರು ಸಿನಿಮಾಗಳು ನಿಂತಾ ಇರಲಿಲ್ಲ, ಹೊಸಬ್ರು ಸಿನಿಮಾಗಳಿಗೆ ಥಿಯೇಟ್ರ್ ಸಿಗ್ತಾ ಇರಲಿಲ್ಲ. ಈ ಥರದ್ದೆಲ್ಲ ತುಂಬ ಪ್ರಾಬ್ಲಮ್ಸ್ ಇತ್ತು ನಿರ್ಮಾಪಕರಿಗೆ. ನಾನು ಸಹ ಹೊಸಬ್ಳೇ ಆಗಿದ್ದೆ ಅವತ್ತು. ಸೊ ಈ ಎಲ್ಲ ಜಂಜಟ್ಟಿಂದ ಹೊಸಬ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋದೇ ಕಷ್ಟ ಆಗಿತ್ತು. ಅದರಲ್ಲೂ ನಾನು ಏನೋ ಒಂದು ಧೈರ್ಯ ಮಾಡಿಕೊಂಡು ನಾನು ಹೊಸಬ್ಳು, ಅವ್ರು ಆದರೆ ಬೇರೆಯವ್ರನ್ನೆಲ್ಲ ಸೀನಿಯರ್ಸ್ ಹಾಕಿದ್ದೆ. ಜಯಂತಿ ಅಮ್ಮ ಆಗಿರ್ಬೋದು, ರಮೇಶ್ ಭಟ್ ಅವರಾಗಿರ್ಬೋದು, ಭವ್ಯ ಅವರು, ಇವರೆಲ್ಲ ನಮ್ಮ ಜೊತೆಗೆ ಸೀನಿಯರ್ಸ್ ಇದ್ದರು. ನಾವು ಹೊಸಬ್ರಿದ್ವಿ, ನಾನು ಯಶು ಹೊಸಬ್ರು. ಈವನ್ ಜೈ ಆಕಾಶ್ಗೂ ಅವರು ಆನಂದಮ್ಮಲ್ಲಿ ಹಿಟ್ ಹೀರೋ. ಹೀಗಾಗಿ ಆ ಒಂದು ಕಷ್ಟ ಕಾಲದಲ್ಲಿ ಮಾಡಿದ ನಿಜವಾಗ್ಲೂ ಇವತ್ತು ನೆನಪು ಬರುತ್ತೆ. ನೆನಪಾದರೆ ಏನೋ ಒಂಥರ ರೋಮಾಂಚನ ಅನಿಸುತ್ತೆ ಆ ದಿನಗಳನ್ನೆಲ್ಲ ನೆನೆಸ್ಕೊಂಡ್ರೆ. ಫಸ್ಟ್ ಸಿನಿಮಾ ಅದು ನಮ್ಮ ತಾಯಿಯವ್ರ ಹತ್ರ ಇಸ್ಕೊಂಡು ಅವರು ನಮಸ್ಕಾರ ಮಾಡ್ಕೊಂಡು, ಅಮ್ಮ ಇದು ನನಗೆ ಫಸ್ಟ್ ರೆಮ್ಯುನರೇಷನ್ ಅಮ್ಮ ಸಿನಿಮಾದಲ್ಲಿ ಅಂತ ಹೇಳೋಗಿದ್ದು ಇನ್ನೂ ಕಣ್ಣಲ್ಲಿ ಕಟ್ಟಿದಂಗಿದೆ ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.